ಮೊದ್ಲ ಉತ್ತರ ಕರ್ನಾಟಕ ಭಾರಿ ಸುಳೆ ಮಗಳು ಭಾರಿ ಮಾಡ್ಯಾರ ಅಂತಾರ.
ಅಲ್ಲ, ಅದು ಮಗನ ನಮ್ಗೆ ನಾವು ಕೊಡೋ ಅವಾರ್ಡ್ ಅದು.
ಅದ ನಮ್ಗೆ ಅವಾರ್ಡ್ ಕೊಟ್ಟಂಗ್ ಬಿಡ್ರಿ. ನಾವೇನ ಕಾವ್ಯಗಳು, ರಾಮಾಯಣ ಇರ್ಬೋದು, ಮಹಾಭಾರತ ಇರ್ಬೋದು, ದೊಡ್ಡ ದೊಡ್ಡ ಮಹಾಕಾವ್ಯಗಳು ಅದಾವು. ಇಂಥ ಸಬ್ಜೆಕ್ಟ್ ಬೇರೆ ಕಂಟ್ರಿಯವ್ರಿಗೆ ಸಿಕ್ಕಿದ್ರ ಎಲ್ಲೋ ಒಯ್ದಿಡ್ತಿದ್ರು ಅದನ್ನ. ಇವ್ರು ಒಟ್ಟರು ಪ್ರವಾಸಕ್ಕೆ ಇಂಡಿಯಾದವ್ರು ಅಲ್ಲೇ ಇರ್ತಿದ್ರು. ನಮ್ಮಲ್ಲಿ ಅದಾವು, ಮಾಡಕ್ ತಯಾರಿಲ್ಲ. ಈಗ ನೀವು ಎಲ್ಲಾರ ಬಡಗೇರ್ ಕಡೆಯಿಂದ, ಅವ ಬಡಗೇರ ಸರ 100 ರೂಪಾಯಿ ಕೊಡ್ರಿ ಸಾವ್ಕಾರ ಅಂತಿರ್ತಾನ. ಏ 100 ಯಾಕೆ ಮರ, 75 ರೂಪಾಯಿ ಇಲ್ರಿ, ನೀವು ಕೊಟ್ಟಿದ್ದು ಉಳಿಯಂಗಿಲ್ಲ, ನಾ ಮಾಡಿದ ಕೆಲಸ ಉಳಿತೈತಿ ಅಂತಿರ್ತಾನ ಅವ ಹಳ್ಳ್ಯಾಗ. ಹೌದಲ್ಲ ಸರ್? ಹಂಗ್ರಿ ಇದು ನಮ್ದು. ರಾಜಹರ್ಷ ಸೊಲಬಕ್ಕನವರ ಅಂತೇಳಿ. ನಮ್ಮ ತಂದೆಯವರು Davanagere school of art lecture ಇದ್ರು. ಅದು ವಾಲಂಟ್ರಿ ರಿಟೈರ್ಮೆಂಟ್ ತಗೊಂಡು 20 ವರ್ಷ ಸರ್ವಿಸ್ ಆದ್ಮೇಲೆ ವಾಲಂಟ್ರಿ ರಿಟೈರ್ಮೆಂಟ್ ತಗೊಂಡು ಬಂದು ಈ ತರ ಶಿಲ್ಪ ಉದ್ಯಾನಗಳ ನಿರ್ಮಾಣದಲ್ಲಿ ತೊಡಗಿದ್ರು ಅವರು. ಅದರೊಳಗೆ ಫಸ್ಟ್ಗೆ ನಾವು ಮಾಡಿದ್ದಂದ್ರೆ Almatti rock garden, Krishna garden, Lavakusha garden, ಅಲ್ಲಿ ಸೀತಾವನ ಅಂತ ಇದೆ ಒಂದು, ಅದು ಈ ತರ ಅದನ್ನ ಸ್ಟಾರ್ಟ್ ಮಾಡಿದ್ವಿ. ಅದ್ ಮುಗಿದ್ಮೇಲೆ ಕನೇರಿ ಮಠ ಅಂತೇಳಿ ಒಂದು ಕೊಲ್ಲಾಪುರದಲ್ಲಿದೆ.
ಕನೇರಿ ನೀವೇ ಮಾಡ್ರಿ?
ಕನೇರಿ ಇದು ನಾವೇ ಮಾಡಿದ್ವಿ. ಈ ಬರಿಶಾಹಿ ಗಾರ್ಡನ್ ಅಂತಿದೆ ಬೀದರ್ದ್ದೆ. ನಾವು ಅಂದ್ರೆ ಟೋಟಲ್ ಥೀಮ್ ಪಾರ್ಕ್ ಒಂದು ಏನೋ ಸಬ್ಜೆಕ್ಟ್ ಕೊಟ್ರೆ ಟೋಟಲ್ ಥೀಮ್ ಪಾರ್ಕ್ನೇ ನಾವು ಕ್ರಿಯೇಟ್ ಮಾಡ್ತೇವೆ. ಹೌದು ಸರ್.
ಏನ್ ಸರ್ ಸಂಸ್ಥೆ ಹೆಸರು?
ಸರ್, ನಮ್ಮ ಸಂಸ್ಥೆ ಹೆಸರು ಶಿಲ್ಪ ಕಲಾ ಕುಟೀರ ಅಂತೇಳಿ.
ಶಿಲ್ಪಕಲಾ ಕುಟೀರ.
ಶಿಲ್ಪ ಕಲಾ ಕುಟೀರ ಅಂತೇಳಿ. ಇದು ಶಿಗ್ಗಾಂವ್ ಹತ್ರ ಗೊಟಗೋಡಿ ಅಂತ ಕೇಳಿದಾರೆ ಗೊಟಗೋಡಿ ಸರ್.
ಅದ್ರ ಮೂಲ ಸ್ಥಾನ?
ಹೌದು, ಅದ್ರ ಮೂಲ ಇದು ಗೊಟಗೋಡಿ ಸರ್.
ಇದರ ಸ್ಥಾಪಕರು ಯಾರು?
ಅದನ್ನ ನಮ್ಮ ತಂದೆಯವರು ಸರ್. ಅದು ಸೊಲಬಕ್ಕನವರು, TB ಸೊಲಬಕ್ಕನವರ ಅಂತೇಳಿ.
ಓಕೆ, ಏನ್ ಹೆಸರು?
ಅವರು ದಾವಣಗೆರೆ ಸ್ಕೂಲ್ ಆಫ್ ಆರ್ಟ್ನಲ್ಲಿ ಲೆಕ್ಚರ್ ಆಗಿದ್ರು. 20 ವರ್ಷ ಸರ್ವಿಸ್ ಮಾಡಿ ಅವರು ವಾಲಂಟ್ರಿ ರಿಟೈರ್ಮೆಂಟ್ ತೊಗೊಂಡ್ರು. ಅಂದ್ರೆ ಏನಾದರೂ ಸಾಧನೆಗಳನ್ನ ಮಾಡಬೇಕು, ಏನಾದರೂ ಮಾಡಬೇಕು, ಬರೀ ಇಷ್ಟೇ ಕೂಡಬಾರ್ದು ನಾವು ಅಂತೇಳಿ. ಅವಾಗ ಅದು ನಾವು ಅವರಿಗೆ ಉಳಿದಿದ್ದು ಆಕ್ಚುಲಿ ನಮ್ದು ಪೇಂಟಿಂಗ್ ಸಬ್ಜೆಕ್ಟ್, ಫೈನ್ ಆರ್ಟ್ ನಮ್ದು. ಸ್ಕಲ್ಚರ್ಗೆ ನಾವು ಟರ್ನ್ ಆದ್ವಿ. ಅಂದ್ರೆ ಪೇಂಟಿಂಗ್ನಲ್ಲಿ ಬೇಕಾದಷ್ಟು ಜನ ವರ್ಕ್ ಮಾಡಿದಾರೆ. ರವಿವರ್ಮನಿಂದ ಹಿಡಿದು ಇಲ್ಲಿವರೆಗೂ ಬಹಳಷ್ಟು ಜನರು ಅದಾರ ಎಲ್ಲ. ಆದ್ರೆ ಏನೋ ಇದಕ್ಕಿಂತ ಇನ್ನೂ ಡಿಫ್ರೆಂಟ್ ಆಗಿ ಏನ್ ಮಾಡ್ಬೋದು ಅಂತೇಳಿ ಮಾಡಿದಾಗ ಅವ್ರಿಗೆ ಹೊಳೆದಿದ್ದು ಶಿಲ್ಪ ಕಲೆಯಲ್ಲಿ ಏನಾರು ಡೆವಲಪ್ಮೆಂಟ್ ಮಾಡೋಣ ಅಂತೇಳಿ.
ಲೇಟೆಸ್ಟ್ ಸಿಮೆಂಟ್ ನಲ್ಲಿ ಅಗ್ದಿ ಚೀಪ್ನಾಗ, ಚೀಪ್ ಅಂಡ್ ಬೆಸ್ಟ್.
ಈ ಆಮೇಲೆ ಈ
ವ್ಯಾಕ್ಸ್ ನಲ್ಲಿ ಮಾಡ್ತಾರೆ.
ವ್ಯಾಕ್ಸ್ ಮೂರ್ತಿಗಳು ಮಾಡೋದಾಗಿರ್ಲಿ, ಆಮೇಲೆ ಈಗ ಮಾಡಿರ್ತಕ್ಕಂಥ ಈಗೇನು ರಾಯಣ್ಣಂದಿದೇನ ಈಗ ಇಲ್ಲಿ ಮಾಡಿರ್ತಕ್ಕಂಥ ಯಾವುದು ಸರ್ ಈಗಿನ?
ಹಾ, ಹೌದೌದು ಹೌದು ಸರ್. ಆಕ್ಚುಲಿ ಸರ್ ನಮ್ದು ಇದು ವ್ಯಾಕ್ಸ್ ಇರ್ಬೋದು, ಫೈಬರ್ ಇರ್ಬೋದು, ಬೇರೆ ಯಾವುದೇ ಮಟೀರಿಯಲ್ ಇದ್ರೆ ಹೊರಗಿಡಾಕ್ ಬರಲ್ಲ. ಏನಿದ್ರು POP ಇರ್ಬೋದು, ಹೊರಗಿಡಾಕ್ ಬರಲ್ಲ ಸರ್ ಇವು. ಆಮೇಲೆ ಸ್ಟೋನ್ ನಲ್ಲಿ ಮಾಡಕ್ ಹೋದ್ರೆ ಇಷ್ಟು ರಿಯಲಿಸ್ಟಿಕ್ ಬರಲ್ಲ. ನೀವೇನ್ ಈಗ ನೋಡಿದ್ರಲ್ಲ, ಕಣ್ಣಾಗ ನೀರ್ ಬರುವಂಗ ಅವ್ರ ಹಾವಭಾವಗಳು ಅದಾವ ಅಂತೇಳಿ, ಈ ರಿಯಲಿಸ್ಟಿಕ್ ಸ್ಟೋನ್ ನಲ್ಲಿ ಮಾಡಕ್ ಬರಂಗಿಲ್ಲ.
ಆ ಕುದುರೆ ನಾವು ನೋಡ್ದಂಗ ಆಗ್ತದೆ.
ಹೌದು, ಅದು ಈ ಓನ್ಲಿ RCC media ಅಂತೇವಿ ಸರ್ ಇದು.
ಇದಕ್ಕೆ RCC media
ನೀವೇನು RCC media ಅಂದ್ರೆ, RCC media ಅಂದ್ರೆ ನೀವು ಬಿಲ್ಡಿಂಗ್ ಕಟ್ತಿರಲ್ಲ, ಬಿಲ್ಡಿಂಗ್ ಕಟ್ಟೋ ಮಟೀರಿಯಲ್ ಇದಕ್ಕೆಲ್ಲ ಯೂಸ್ ಆಗ್ತೈತಿ.
cement
ಹೌದು, ಇದಕ್ಕೆ ಬಿಲ್ಡಿಂಗ್ ಕಟ್ಟೋ ಈ ಬಣ್ಣ ಏನ್ ಹಚ್ಚತ್ತೀರಿ ಬಿಲ್ಡಿಂಗಿಗೆ, ಅದೇ ಬಣ್ಣನೇ ಇದು. ಏನು ವಿಶೇಷ ಬಣ್ಣ ಏನಿಲ್ಲ.
ಸರ್, ಇಷ್ಟು ರಿಯಲಿಸ್ಟಿಕ್ ಬರ್ತದೆ
ಹೌದ್ರಿ, ಹೌದು, ಎಲ್ಲ ಬಣ್ಣ ಸರ್ ಸಾವಿರಾರು ಅದಾವ ಈಗ ಬಣ್ಣಗಳು. ಮೊದ್ಲು ಯಾವ ಬಣ್ಣಗಳು ಇದ್ದಿದ್ದಿಲ್ಲ, ಏನಿಲ್ಲ.
ಅಂದ್ರೆ ಹೈ ಎಕ್ಸ್ಪೆಂಡಿಚರ್ ವರ್ಕ್ ಅಲ್ಲ.
ಅದು ಮಾಡೋ ವರ್ಕ್ ನಲ್ಲಿ ಈಗ ನೋಡಿ ಸರ್, ಇದಕ್ಕೆ ನಮ್ಗೆ ಒಂದ್ ಮೂರ್ತಿಗೆ ಸಿಮೆಂಟ್ ಖರ್ಚಾಗೋದು ಒಂದ್ 2-3 ಚೀಲ, ಒಂದ್ 25-30 ಕೆಜಿ ಕಬ್ಬಣ. ಬಟ್ ಮಾಡೋ ಕಲಾವಿದರಿಗೆ ಪೇಮೆಂಟ್ ಸರ್
ಎಷ್ಟು ಜನ ಇದ್ದೀರಿ ಸರ್ ನೀವು ಟೀಮ್
ನಾವು 170-80 ಜನ ಆಗ್ತದೆ ಸರ್.
ಇಲ್ಲಿ?
ಮುಗಿದ ಮೇಲೆ ಮತ್ತೆ ನಾವು ಬೇರೆ ಪ್ರಾಜೆಕ್ಟ್ ಮಾಡ್ತಾ ಇದೀವಿ, ಅಲ್ಲಿ ಹೋಗಿದ್ದಾರೆ. ಈಗ ರಾಮನಗರದಲ್ಲಿ ಒಂದು ಜಾನಪದ ಲೋಕ ಅಂತಿದೆ, ಅಲ್ಲಿ ವರ್ಕ್ ನಡೆದಿದೆ, ಅಲ್ಲಿ ವರ್ಕ್ ಮಾಡ್ತಾ ಇದ್ದೇವೆ. ನಮ್ದು ವರ್ಕ್ಶಾಪ್ ಇದೆ, ಅಲ್ಲಿ ಒಂದು 50 ಜನ ಇರ್ತಾರೆ.
ಎಸ್ಟಿಮೇಷನ್ ಎಷ್ಟಿರ್ಬೋದು?
ಕ್ರಾಂತಿವೀರ sangollirayanna ಶೌರ್ಯ ಭೂಮಿ ಅಂತೇಳಿ ಇದ್ರದ್ದು ನೇಮ್, ಶೌರ್ಯ ಭೂಮಿ ಅಂದ್ರೆ ರಾಯಣ್ಣನ ಶೌರ್ಯ ಇದು ಇರ್ಬೇಕು, ಅದಕ್ಕೊಂದು ಶೌರ್ಯ ಭೂಮಿ ಅಂತೇಳಿ ಅದಕ್ಕೊಂದು ನೇಮ್ ಮಾಡಿದ್ದಾರೆ. ಹೆಚ್ಚಾಗಿ ಎಲ್ಲ ಜನರು ರಾಕಡನ್ ರಾಕಡನ್ ಅಂತೇಳಿ.
ಹೌದು, ಈ ಎಸ್ಟಿಮೇಷನ್ ಎಷ್ಟಿರ್ಬೋದು ಸರ್?
ಸರ್ ಇದೊಂದು 19 ಕೋಟಿ ಇದೆ ಸರ್.
19
ಹ್ಞೂ ಸರ್, ವಿತ್ GST 19 ಕೋಟಿ ಪ್ರಾಜೆಕ್ಟ್ ಸರ್ ಇದು. 10 ಎಕರೆದಲ್ಲಿ ಇದೆ ಸರ್, 10 ಎಕರೆದಲ್ಲಿ ಇದೆ
10 ಎಕರೆ ಸರ್. ಹ್ಯಾಂಗ್ ಸರ್ ಮಾಡುವಾಗ ಆಗಿರ್ತಕ್ಕಂಥ ನಿಮ್ಮ ಅನುಭವಗಳು?
ಸರ್. ಈಗ ಇದಕ್ಕೆ ಇತಿಹಾಸ ಕೊಟ್ಟವರು ನಮ್ಗೆ ಇಲ್ಲೇ ಸಂಗೊಳ್ಳಿಯವರು, ಬಸವರಾಜ್ ಕಮತ್ ಅಂತೇಳಿ. ಬಸವರಾಜ್ ಕಮತ್ ಅಂತೇಳಿ ಅವರು ನಮ್ಗೆ ಇತಿಹಾಸ ಕೊಟ್ಟರು ಸರ್ಕಾರಕ್ಕೆ. ಕೊಟ್ಟಾಗ ಅದನ್ನ ಸಬ್ಜೆಕ್ಟ್ ಇಟ್ಕೊಂಡು ನಾವೆಲ್ಲ ಸ್ಕೆಚಸ್ ಮಾಡಿಸಿದ್ವಿ. ಅವೆಲ್ಲ ಹೆಂಗಿರ್ಬೇಕು ಹೆಂಗಿರ್ಬೇಕು, ರಾಯಣ್ಣ ಅಂದ್ರೆ ಏನು, ಎಷ್ಟು ಹೈಟ್ ಇದ್ದ, ಹೆಂಗಿದ್ದ, ಅವ್ರ ಸಂಗಡಿಗರು ಹೆಂಗಿದ್ರು ಜನ. ಅವಾಗ 150 ವರ್ಷದ ಹಿಂದಿನ ಕಾಲಕ್ಕೆ ನಾವು ಫೇಸ್ ಅವೆಲ್ಲ ಈಗೆಲ್ಲ ಸ್ಮಾರ್ಟ್ ಆಗ್ಬಿಟ್ಟಿದ್ದೇವೆ ಎಲ್ಲರೂ ಸ್ವಲ್ಪ. ಅವಾಗ ಹೆಂಗಿದ್ರು ಜನ,
ಹೌದು, ಬೇಕಲ್ಲ.
ಆ ಇದಕ್ಕೆ ಹೋಗಿದ್ವಿ. ಅದು ನಾವು ಉತ್ತರ ಕರ್ನಾಟಕ ಜನ, ಪಟಗ ದೋತ್ರ, ಇಲ್ಲಿ ಯಾರು ಲುಂಗಿ ಪಂಗಿಯವ್ರು ಇರಂಗಿಲ್ಲ, ಆ ತರ ಅಂಗಿ ಇಲ್ಲ, ಈ ತರ ಸೀರೆಗಳು, ಇಳಕಲ್ ಸೀರೆ, ಧಾರವಾಡ ಸೀರೆ, ಈ ತರ ಕಾನ್ಸೆಪ್ಟ್ ಇಟ್ಕೊಂಡು ಅಷ್ಟುನು ನಾವು ಕಲರ್ನಲ್ಲಿ ಇರ್ಬೋದು, ವರ್ಕ್ನಲ್ಲಿ ಇರ್ಬೋದು.
ಹಾ ಹಾ ಹೌದು, ಇಲ್ಲ, ಹಾ
ನೀವು ನೋಡ್ಬೋದು ಇದರಲ್ಲಿ ಒಂದು ವಿಶೇಷವಾಗಿ ಹೆಂಗೆ ಹೇಳೋದಂದ್ರ, ಈ ಮಹಿಳೆಯರು ಈಗೆಲ್ಲ ಲುಂಗ ಹಾಕೊಂಡು ಸೀರೆ ಉಟ್ಕೊಂತಾರ. ನಮ್ಮಲ್ಲಿ ನೋಡ್ರಿ ಲುಂಗ ಇಲ್ಲ, ಆ ಟೈಮ್ನಲ್ಲಿ ಲುಂಗ ಇದ್ದಿದ್ದಿಲ್ಲ, ಇದ್ದಿಲ್ಲ.
ಇಲ್ಲ.
ಇರ್ಲಿಲ್ಲ.
ಹೌದು, ಲುಂಗಿ ಯಾರು ಹುಟ್ಟಿಲ್ಲ ಅವ್ರು, ಧೋತಿನೇ ಉಟ್ರ.
ಹಾ, ಅಲ್ಲ, ಈ ಮಹಿಳೆಯರಲ್ಲಿ ಈಗ ಲಂಗ ಹಾಕೊಂಡು ಸೀರೆ ಉಟ್ಕೊಂಡ್, ಲಂಗ ಅಂತಾರಲ್ಲ, ಲಂಗ ಹಾಕೊಂಡು ಸೀರೆ ಉಟ್ಕೊಂತಾರಲ್ಲ, ಅವಾಗ ಇದ್ದಿದ್ದಿಲ್ಲ ಲಂಗ.
ಲಂಗ ಲಂಗ. ಹೌದು
150 ವರ್ಷದಿಂದ ಲಂಗ ಇರ್ಲಿಲ್ಲ.
ಹೌದು.
ಏನಿದ್ರು ಸೊಂಟಪಟ್ಟಿ ಇದ್ರಲ್ಲಿನ ಅವರು ಸೀರೆ ಹೌದು, ಫೋಲ್ಡ್ ಮಾಡ್ಕೊಂತಿದ್ರು.
ಅಲ್ಲೇ ಫೋಲ್ಡ್ ಮಾಡ್ಕೋತಾರೆ. ಸೊ ಅದನ್ನು ಕೂಡ ನೀವು ಅಲ್ಲಿ ತೋರಿಸ್ಕೊಟ್ರಿ.
ಅದು ಕೂಡ ನೀವು ಅಲ್ಲಿ ಎಲ್ಲವಕ್ಕೂ ಸೊಂಟ ಪಟ್ಟಿಗಳದಾವ ಅಲ್ಲೆಲ್ಲೆಲ್ಲಿ ಹಿರಿಯರಿಗೆ ಎಲ್ಲರಿಗೂ ನೀವು ನೋಡ್ಬೋದು ಅದನ್ನ.
ಓಕೆ.
ಅಂದ್ರೆ ಅಷ್ಟು ಅದನ್ನ ಸಬ್ಜೆಕ್ಟ್ ಬ್ಯಾಕ್ 150 ವರ್ಷ ಹಿಂದೆ ಹೋಗಿ ಮಾಡ್ಬೇಕಾಗ್ತೈತೆ ಅದು.
ಈಗ ಇಷ್ಟೆಲ್ಲ ಸ್ಕಲ್ಪ್ಚರ್ ಮಾಡ್ರಿ ಸರ್ ನೀವು ಬೇರೆ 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 ಕಡೆ.
ಮಾಡ್ತೇವೆ. ಹೌದೌದು, ನಾವು ಕಡಿಮೆ ಇಲ್ಲಿವರೆಗೆ ಒಂದು ನಿಮ್ಮ 30,000 ಶಿಲ್ಪಗಳನ್ನು ಮಾಡಿದ್ದೇವೆ ನಾವು ನಮ್ಮ ಸಂಸ್ಥೆಯಿಂದ.
ಇಲ್ಲಿ ಎಷ್ಟು?
ಇಲ್ಲೇ ನಿಮ್ಗೆ 1600 ಅದಾವ ಸರ್.
ಈಗ ನಾವು ನೋಡ್ಕೊಂಡ್ ಬಂದ್ರೆ 1600.
ಹೌದು, 1600 ಸರ್.
ಅವ ಬಿಡ್ರಿ, ಅವ ಬಿಡ್ರಿ ಜಗ್ಗಿ.
ನಮ್ದು ವಿಶೇಷ ಏನಂದ್ರೆ ಸರ್, ಇದ್ರಾಗ ಹೈಲಿ ರಿಯಲಿಸ್ಟಿಕ್. ಇದಕ್ಕೆ ರಿಯಲಿಸ್ಟಿಕ್ ವರ್ಕಿಗೆ ಸೂಪರ್ ರಿಯಲಿಸಮ್ ಅಂತಾರೆ ಇದಕ್ಕೆ.
ಓಕೆ.
ಆರ್ಟ್ ನಲ್ಲಿ ಸೂಪರ್ ರಿಯಲಿಸಮ್. ನೀವು ಹಿಂಗ್ ನೋಡ್ಕೊಂತ ಬಂದ ಅಲ್ಲಿ ಯಾರು ಕುಂತಿದ್ರು ಏನೋ ಮರ ಯಾರು ಕುಂತಾರೋ ಏನ್ ನಮ್ಮ ಮೂರ್ತಿ ಇದು ಅನ್ನಂಗ ಅನ್ಸ ಡಿಫ್ರೆನ್ಸಿಯೇಷನ್ ಸ್ಟಾರ್ಟ್ ಆಗ್ಬಿಡ್ತೈತಿ ನೀವು ಅರ್ಧಕ್ಕೆ ಹೋಗತ್ಲೆ.
ಹಾ,
ಅದಕ್ಕೆ ಸೂಪರ್ ರಿಯಲಿಸಮ್ ಅಂತ. ರಿಯಲಿಸ್ಟಿಕ್ ಕಿಂತ ಮತ್ ಮುಂದೆ ಡಿಫ್ರೆಂಟ್. ಈಗ ನಾವೆಲ್ಲ ಒಂದು ವಿಲೇಜ್ ಕಾನ್ಸೆಪ್ಟ್ ಎಲ್ಲ ಮಾಡಿದ್ವಿ ನಾವು. ವೈಲ್ಡ್ ಅನಿಮಲ್ಸ್, ಆಲ್ಮಟ್ಟಿಯಲ್ಲಿ ವೈಲ್ಡ್ ಅನಿಮಲ್ಸ್, ಅಲ್ಲಿ ಕೃಷ್ಣಗೆ ಸಂಬಂಧಪಟ್ಟಂಗೆ ಕೃಷ್ಣಂದು ಮಾಡಿದ್ದೇವೆ. ದನ ಕಾಯುತ್ತಿರುವ ಗೊಲ್ಲ ಕೃಷ್ಣ, ಅಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಡು ಎಂಡ್ವರೆಗೂ ಅದನ್ನು ಮಾಡಿದ್ವಿ. ಇದೊಂದು ಡಿಫ್ರೆಂಟ್ ಆಗಿ ಇಲ್ಲಿ ಅಂದ್ರೆ ಟೋಟಲ್ ಹಿಸ್ಟ್ರಿ ಅಲ್ಲ ಸರ್ ಇದು.
ಹೌದು
ಈಗ 100 ವರ್ಷದಿಂದ ಗ್ರಾಮ ಹೆಂಗಿತ್ತು ಅನ್ನೋದು ಅದು ಬೇರೆ, ಇದು ಇತಿಹಾಸ, ರಾಯಣ್ಣನ ಇತಿಹಾಸ, ಇದು ಡಿಫ್ರೆಂಟ್ ಆಗಿ ಸಬ್ಜೆಕ್ಟ್ ಸರ್ ನಮಗೆ.
ಹೌದು
ಇದನ್ನ ನಮ್ಮ ತಂದೆಯವರು ಇದು ಶುರು ಆಗಕ್ಕಿಂತ ಒಂದ್ ವರ್ಷ ಮೊದಲು ತೀರ್ಕೊಂಡ್ರು ಅವರು ಕೊರೋನಾ ಟೈಮ್ದಲ್ಲಿ. ಬಣ್ಣಿಂದ ನಮಗೂ ಇದೊಂಥರ ಏನು ಸಕ್ಸಸ್ ಮಾಡ್ಬೇಕನ್ನೋದು ನಮ್ಮ ತಲೆಯಾಗ, ನಮ್ಮ ಟೀಮ್ಗೆ ಏನಾರು ಮಾಡಿ ಒಟ್ಟು ಸರ್ ಇಲ್ಲ, ಫಾದರ್ ಇಲ್ಲ, ಗೈಡೆನ್ಸ್ ಇಲ್ಲ, ಬಟ್ ಇಷ್ಟು ವರ್ಷ ನಮ್ಗೆಲ್ಲ ಹೇಳ್ಕೊಟ್ರ ಇಷ್ಟು ಜನರಿಗೆ.
ಹೌದು ಹೌದು. ಬರೀ ಆರ್ಟ್ ಒಂದೇ ನಿಮ್ ಜೊತೆಗೆ ಅದ.
ಹಾ, ಏನು ಇಲ್ಲ, ಅವ್ರ ನೆನಪು ಅಷ್ಟೇ. ಏ ಹಿಂಗ್ ಹೇಳ್ತಿದ್ರು ಸರ್, ಇದು ರಾಂಗ್ ಆಕತಿ, ಎಲ್ಲ ದುಡ್ಡು ಖರ್ಚು ಮಾಡಿಬಿಟ್ಟಿವಿ, ನಾವೇ ದುಡ್ಡು ಉಳಿಸುವಲ್ಲಿಲ್ಲ. ಯಾಕಂದ್ರೆ ಕ್ವಾಲಿಟಿ ಕಡೆ ಹೋಗ್ಬಿಟ್ವಿ, ಇಲ್ಲ ಅಲ್ಲಿ ಒಂದ್ ಮಾಡ್ಬೇಕು, ಏ ಇಲ್ಲೋ ಅದು ನಮ್ಗೆ ಸಬ್ಜೆಕ್ಟ್ ಬಂದಿಲ್ಲ, DPR ದಾಗ ಅದಕ್ಕೆ ರೊಕ್ಕ ಕೊಡಂಗಿಲ್ಲ, ಇಂಜಿನಿಯರ್ ಅದು ಬಂದು ಏ ನಿಮ್ಗೆ ಅದ್ನ್ಯಾಕ್ ಮಾಡಿದಿರಿ, ನಿಮ್ಗೆ ಅದು ದುಡ್ಡು ಇಲ್ಲ ಅದ್ರಾಗ, ನೀವು ಇದನ್ನಷ್ಟ ಮಾಡ್ಬೇಕು ಸರ್. ಅವ್ರು ಹೇಳಿದ್ರು ಹೋದ್ರು. ಆಮೇಲೆ ಜನ ಯಾವ ಮಾಡ್ಯಾನ ಹೆಂಗ್ ಮಾಡ್ಯಾನ ಅಂತ ಕೇಳಿ ನಮ್ಮನ್ ಕೇಳ್ತಾರೆ. ಅವ್ರು ಯಾರು ಇಂಜಿನಿಯರ್ಸ್ ಇರಂಗಿಲ್ಲ, ಇವತ್ತು ಅದು ಸೇಮನು ನಾಳೆ ಇರಲ್ಲ, ಇವತ್ತೆಲ್ಲ ನಾಳೆ ನಾವು ಇರಲ್ಲ ಬಿಡಿ.
ಹೌದು
ಆದ್ರೆ ಕೆಲಸ ಉಳ್ಕೊಂಡಿರ್ತೈತಲ್ಲ ಸರ್, ಅದು ಹಣ ಉಳ್ಕೊಂಡಿರಂಗಿಲ್ಲ. ಈಗ ಹಣ ಉಳ್ದಿರಂಗಿಲ್ಲ, ಕೆಲಸ ಉಳಿದಿರ್ತೈತಿ.
ಎಕ್ಸಾಕ್ಟ್ಲಿ.
ಈಗ ನೀವು ಎಲ್ಲಾರ ಬಡಗರ ಕಡೆಯಿಂದ ಅವ ಬಡಗರ ಸರ 100 ರೂಪಾಯಿ ಕೊಡ್ರಿ ಸಾವ್ಕಾರ ಅಂತಿರ್ತಾನ.
ಹೌದು
ಏ 100 ಯಾಕೆ 75 ರೂಪಾಯಿ ಇಲ್ರಿ, ನೀವು ಕೊಟ್ಟಿದ್ದು ಉಳಿಯಂಗಿಲ್ಲ, ನಾ ಮಾಡಿದ ಕೆಲಸ ಉಳಿತೈತಿ ಅಂತಿರ್ತಾನ ಅವ ಹಳ್ಳ್ಯಾಗ.
ಹೌದು ಹೌದು, ಕರೆಕ್ಟ್.
ಹೌದಲ್ಲ ಸರ್? ಹಂಗ್ರಿ ಇದು ನಮ್ದು. ಅದ ಸರ್ ಸಬ್ಜೆಕ್ಟ್. ಯಾರು ಈಗ ರಾಯಣ್ಣ ಇಲ್ಲ, ಹಿಸ್ಟ್ರಿ ಉಳ್ಕೊಂಡೈತಿ.
ಹೌದು, ಇಷ್ಟು ಉಳ್ಕೊಳ್ಳೋದು.
ಈಗ ಅವ ಹೇಳಿದ್ದ ದರ್ವಂದ್ ಮನಿ ಎಲ್ಲಾರ ಮನೆಯಲ್ಲಿ ರಾಯಣ್ಣ ಹುಟ್ಲಿ ಅಂತ ಹೇಳಿದ್ದವ.
ಶಿಲ್ಪಿ ಇರಲ್ಲ, ಶಿಲ್ಪ ಇರ್ತದೆ. ಹೌದು.
ಆ ಒಂದು ಸ್ಫೂರ್ತಿಲಿಂದ ಒಂದ್ ಟೀಮ್ ವರ್ಕ್ ಮಾಡಿದ್ವಿ ಸರ್.
Day and night work ಮಾಡಿದ್ವಿ.
ಎಷ್ಟು ದಿವಸ ಹಿಡಿತು ಸರ್ ಇದು ಮಾಡಿ?
ಸರ್, ಇದು 3.5 ವರ್ಷ ತಗೊಂಡ್ವಿ. ಕೊರೋನಾ.
3.5 ವರ್ಷ?
ಹೌದು ಸರ್, ಕೊರೋನಾ ಅದು ಬಂತು, ಟೈಮ್ ಸ್ವಲ್ಪ ಹೆಚ್ಚಿಗೆ ಹೋಯ್ತು. ಗ್ಯಾಪ್ ಮಾಡಿದ್ವಿ ಒಂದ್ ತಿಂಗಳ, 2 ತಿಂಗಳು, 3 ತಿಂಗಳ. ಮತ್ತೆ ಅವರು ಈಗ ಕಲಾವಿದರು, ನಾವು ಮನಿ ಕಳ್ಸೋದಂದ್ರೆ ಎಲ್ಲಿ ಹೋಗ್ಬೇಕ್ರಿ ಅವ್ರು?
ಅಂದ್ರೆ ನೀವು ಮನ್ಸು ಮಾಡಿದ್ರೆ ಅಂದ್ರೆ 3 ವರ್ಷನಾಗ ಇದು ಮುಗಿಸ್ಬೋದು.
ಹೌದು, 2 ವರ್ಷದಲ್ಲಿ ಮುಗಿಸ್ಬೋದು. ಇದು ನಮಗೆ ನೋಡಿ ಸರ್, ಕಾಂಪೌಂಡ್ ಕಟ್ಟಕ ನಮಗೆ ದುಡ್ಡು ಕೊಟ್ಟಿದ್ರು. ನಾವು ಅದನ್ನ ಆರ್ಟ್ ಇಟ್ಕೊಂಡು ಒಂಥರ ಅರಮನಿ ಲುಕ್ ಬರ್ಬೇಕ ಕಾಂಪೌಂಡ್. ನೀವು ನೋಡ್ರಿ, ಇಲ್ಲಿ ನಿಮ್ ಹಿಂದ್ ಕಾಣುತ್ತ, ಇಲ್ಲಿ ಇದ್ರಿಗೆ ಕಾಣುತ್ತ, ಆ ಲುಕ್ ಇಟ್ಟು.
ಒಂದು
ಹೌದು, ಟೋಟಲ್ ಅದು ಕಾಂಪೌಂಡ್ ಈಗ ಸಾಲಿ ಕಾಂಪೌಂಡ್ ಕಟ್ಟದಂಗ ಆಗ್ಬಾರ್ದಲ್ಲ ಸರ್ ಅವೆಲ್ಲ.
ಹೌದು.
ಅವ್ರೇನ್ ಹೇಳಿಲ್ಲ ನಮಗ, ಸರ್ಕಾರದವರು ಹೇಳಿಲ್ಲ. ನಾವು ಅದನ್ನ ಈಗ ಮಾಡೋ ಅದನ್ನ ಅಳವಡಿಸ್ಕೊಂಡು ಟೀಮ್ ಅಳವಡಿಸ್ ಮಾಡಿ ಅವ್ರಿಗೆ ಗೈಡ್ ಮಾಡಿ, ಮಾಡ್ರಪ್ಪ, ಇಲ್ತೋ ಉಳಿತಿತ್ತು, ಅದಕ್ಕಿತ್ತು ಇದಕ್ಕಿತ್ತು ಅಂತೇಳಿ ಟೋಟಲ್ 1 ರೂಪಾಯಿನೂ ನಮ್ಗೆ ಹತ್ಲಿಲ್ಲ. ಬಟ್ ಕೆಲಸ ಉಳಿತು ನಮ್ಗೆ. ಈಗ ಎಲ್ಲ ನಿಮ್ಮಂತವ್ರು ಬಂದು ನೋಡಿ ಹಿಂಗೆಲ್ಲ ಈಗ ಕೇಳಿದ್ರಿ, ಭಾಳ ಖುಷಿ ಅನಿಸ್ತೈತೆ ಅಷ್ಟೇ. ನಮ್ಮ father Davanagere School of Art lecturer, but ನಾವು ಓದಿದ್ ನಾನು 9ನೇ ಕ್ಲಾಸ್ ಅವಾಗೆಲ್ಲ.
ನೀವು ಬರೀ ಒಂಬತ್ತನೇ ಓದ್ರಿ?
9ನೇ ಕ್ಲಾಸ್ ನಾವು.
ದೊಡ್ಡ ಡಿಗ್ರಿ ನಿಮ್ಮ ಪಪ್ಪ.
ಇತ್ತು.
ಹೌದು, ಅವ್ರು ಹೇಳ್ತಿದ್ರು, ಏ ಅಲ್ಲಿ ಹೋದ್ರು ಸಾಲಿ ಸರ್ಟಿಫಿಕೇಟ್, ಆ ಸರ್ಟಿಫಿಕೇಟ್ ತಗೊಂಡೇನು ತಿನ್ನಾಕ್ ಬರೋದಲ್ಲ ಸರ್ಟಿಫಿಕೇಟ್, ಬದುಕ ಕಲ್ಕೋಬೇಕಾಗ್ತೈತೆ, ಬದುಕೋದ್ ಹೆಂಗಂತ ನೋಡ್ಬೇಕು. ಈಗ ನೀನು ಕಳಿಸಿ ಹೇಳ್ತಾರ, ಎಷ್ಟು ಟೀಮನು ಮಾಡಾತತಿ, ಏನ್ ಮುಂದೆ ಏನು ನೆಕ್ಸ್ಟ್ ಏನು ಅಂತೇಳಿ. ಬಟ್ ಅದು ಏಜ್ ಆದಂಗ ಆದಂಗೆ ಪ್ರಾಜೆಕ್ಟ್ಗಳು ನಮ್ಮ ಕೆಲಸಗಳನ್ನ ನೋಡಿ ಬಂದಂಗ ಬಂದಾಗ ಇದು ಚೇಂಜ್ ಆಕ್ಕೊಂತ ಹೋಗ್ತೈತಲ್ಲ ಸರ್. ಎಲ್ಲಾ ಏಜ್ನ್ಯಾಗನು ಎಲ್ಲಾರ್ಗೆ ಅನ್ಸೋದ, ಯಾರಿಗೆ ಇಂಥವ್ರಿಗೆ ಏನ್ ಅನ್ಸಂಗಿಲ್ಲ. ವಿವೇಕಾನಂದ ಅವ್ರಪ್ಪ ಕೇಳಿದ್ನಂತ ಸರ್, ಏನು ನನಗೆ ಆಸ್ತಿ ಮಾಡ್ಲಿಲ್ಲ, ನೀ ಏನು ಮಾಡ್ಲಿಲ್ಲ, ನೀ ಏನು ಆಸ್ತಿನ ಕೊಡ್ಲಿಲ್ಲ, ನನಗೆ ನನ್ನ ಹೆಸರಲ್ಲಿ ಏನಿಲ್ಲ, ಹೊಲ ಇಲ್ಲ, ಮನೆ ಇಲ್ಲ, ಏನು ಆಸ್ತಿನ ಇಲ್ಲಲ್ಲ ಅಂತ ಕೇಳಿದ್ನಂತ ವಿವೇಕಾನಂದ ಅವ್ರ ಅಪ್ಪಗ. ಮಿರರ್ ಮುಂದೆ ಹೋಗಿ ಅವನ್ನ ಕನ್ನಡಿ ಮುಂದೆ ಹೋಗಿ ನಿಂದ್ರಿಸಿ, ಇಲ್ಲಿದೆ ನೋಡು ಆಸ್ತಿ ಅಂತ ಹೇಳಿದ್ನಂತ ಅವಂಗ.
ಹೌದು, ಎಕ್ಸಾಕ್ಟ್. ಹಾ, ಕರೆಕ್ಟ್ ರೀ.
ಅಂದ್ರ ಈಗ ಅದನ್ನ ಅಳವಡಿಸ್ಕೋಬೇಕಲ್ಲ ಸರ್.
ಭಾಳ ದೊಡ್ಡ ಆಸ್ತಿನೇ ಕೊಟ್ಟಲ್ಲ. ಹಾ,
ನಮ್ಮೂ ಆಸ್ತಿ ಇದ್ದಿದ್ದಿಲ್ಲ, ನಮ್ ಸಹ ತಂದೆಯವ್ರ ಆದಿ ಕೆಲ್ಸಕ್ಕೆ ಅದಕ್ಕೆ ಇದಕ್ಕೆ ಮಾರಿಬಿಟ್ರು, ಹೋದವು. ಈಗ ನಾವೇ ಆಸ್ತಿ ಈಗ ಅವ್ರಿಗೆ.
ಹೌದು,
ಈ ಜಗತ್ತಿಗೆ ಕೊಟ್ಟೋಗ್ಯಾರಲ್ಲ ಎಷ್ಟು, ಒಬ್ರ ಇಬ್ರ ಇಲ್ಲ ಸರ್, ಇದ 100-200 ಜನ ಯಾರೋ ಮತ್ತೆ ಬೇರೆ ಕಡೆ ಹೋಗ್ತಿರ್ತಾರ ಬರ್ತಿರ್ತಾರ. ಬಟ್ ನಮ್ದು ಒಂದು ಏನ್ ನಮ್ ತಂದೆಯವ್ರು ಹಾಕೊಟ್ಟಿದ್ದ ಸಿದ್ಧಾಂತ ಐತಲ್ಲ, ಸಿದ್ಧಾಂತಗಳು ಆ ವಿಚಾರದಲ್ಲಿ ಈಗ ಹಣ ನಾವು ಸರ್ ಇದನ್ನ ಕಳಪೆ ಕಾಮಗಾರಿ ಮಾಡಿ 10 ಕೋಟಿ ಉಳಿಸ್ಕೋಬೋದಾಗಿತ್ತು, ಏನು ತೊಂದರೆ ಇದ್ದಿದ್ದಿಲ್ಲ.
ಆರಾಮ.
ಆದ್ರೆ ಅದು ಉಳಿಯಂಗಿಲ್ಲ ಸರ್. ನಮ್ಮ ತಂದೆಯವ್ರು ಅದನ್ನ ಹೇಳ್ಕೊಟ್ಟಿಲ್ಲ.
ನಾನೇ ನೋಡಿದಾಗ ಯಾವ್ದಾರ ಕೈಗೆ ಮುರಿದಿತ್ತಾರ ಬೇಗ ಹೋಗ್ತೀವಿ ನಾವು.
ಹೌದಲ್ಲ ಸರ್, ಬಳ್ಳ ಮುರಿದೈತೆ ಅಂದ್ರೆ ಬೇಯ್ದೋಕಿದ್ದ.
ಹೌದಲ್ರಿ?
ಅವ್ ಬರೇ ಫೇಸ್ ಎಕ್ಸ್ಪ್ರೆಷನ್ಸ್ ನೋಡ್ರಿ ನೀವು.
ಆ ಮೂರ್ತಿಗಂತೂ ಬೇಯಲ್ಲ, ಯಾವ ಮಾಡ್ದವ ಅಂತ ಹೇಳ್ತೀನಿ, ಹಂಗಾಗ್ತಿತ್ತಲ್ಲ.
ಇಲ್ಲಿ ಬಂದವರು ಹೇಳಿಗ್ಯಾರ ಮೊದ್ಲ ಉತ್ತರ ಕರ್ನಾಟಕ ಭಾರಿ ಸುಳೆ ಮಗಳು ಭಾರಿ ಮಾಡ್ಯಾರ ಅಂತಾರ.
ಎಲ್ಲ ಅದು ಮಗನ ನಮ್ಗೆ ನಾವು ಕೂಡ ಅವಾರ್ಡ್ ಅದು.
ಅದ ನಮ್ಗೆ ಅವಾರ್ಡ್ ಕೊಟ್ಟಂಗ್ ಬಿಡ್ರ. ನಾವೇನ ಈಗ ನೀವು ಎಲ್ಲಾ ಬಂದು ನೋಡಿ ಖುಷಿ ಪಟ್ಟಾಗ ನಮಗದ ಏನ್ ನಾವು ಜನರ ಜೊತೆ ಒಮ್ಮೆ ಹೋಗಿರ್ತೇವೆ, ಏನ್ ಮಾಡೋರು ಏನ್ ಇದು ಹಂಗ, ಅದೇ ಅದ್ರಷ್ಟು ನಮಗ ಏನ್ ಕೊಟ್ರು, ಎಷ್ಟೋ ಕೋಟಿ ಕೊಟ್ರು ನಮಗ ಅದು ಕಡಿಮೆನ ಅವರು.
ಅದ ಈಗ ಹೌದು,
ಹೌದಲ್ಲ, ಇಲ್ಲಿವರೆಗೆ ಒಬ್ರು ಯಾರು ಇಲ್ಲಿಂದ 100 ರೂಪಾಯಿನ, ಇದಕ್ಕೆ ಯಾಕೆ 100 ರೂಪಾಯಿ ನೋ ಮರ ಏನೈತಿ, ಸಿದ್ದರಾಮಯ್ಯ ಫ್ರೀ ಬಸ್ ಮಾಡ್ಯಾನ, ಕಾರ್ಡ್ ಆಧಾರ್ ಕಾರ್ಡ್ ತರ್ತಿದ್ರು, ಅದು ಮೇಂಟೆನೆನ್ಸ್ಗೆ ದುಡ್ಡು ಬೇಕಲ್ಲ ಸರ್, ಸರ್ಕಾರನ ಎಷ್ಟಂತ ಕೊಡಕ್ಕಾಗತ್ತೆ.
ಫಸ್ಟ್ ಸ್ಟಾರ್ಟಿಂಗ್ ಬರೋರು. ಹೌದು.
ಅದನ್ನೇ ಐಡಿಯಾ ಕೊಟ್ಟೆ ನಾನು. ಟೆಂಡರ್ ಮಾಡಿದ್ರು, ಟೆಂಡರ್ನಲ್ಲಿ ನಾನೇ ನಮ್ದು ಬಂತು ಆಟೋಮೆಟಿಕ್ ಆಗಿ ಏನೋ ಒಂದು ಇದು
ಈಗ ಇದು ಮೇಂಟೈನ್ ನೀವೇ ಮಾಡ್ತೀರಾ?
ಮೇಂಟೈನು ನಾವೇ ಮಾಡ್ತಾ ಇದ್ದೇವೆ. 5 ವರ್ಷ ನಮಗೆ ಟೆಂಡರ್ ಆಗಿದೆ ಸರ್.
ಹೌದು
ಅಂದ್ರೆ ನಾವು ದುಡ್ಡು ಕೊಡ್ಬೇಕು, ಇಷ್ಟು ದುಡ್ಡು ಅಂತ ಸರ್ಕಾರಕ್ಕೆ ಕೊಟ್ಟು ಉಳಿದಿದ್ರಲ್ಲಿ ಮೇಂಟೈನ್ ಮಾಡ್ತೇವೆ ಸರ್.
ಹೌದು. ಎಷ್ಟು ಜಾಸ್ತಿ ಜನ ಬರ್ತಾರೋ ಅಷ್ಟು ನಿಮ್ಗೆ ಏನಾದ್ರು ಉಳಿಬೋದು.
ಹಾ, ಉಳಿದ್ರೆ ಅದರಲ್ಲಿ ಉಳಿಬೇಕು ಸರ್, ನಮ್ಗೆ ಉಳಿಯುತ್ತೆ ಸರ್.
ಇಲ್ಲಾಂದ್ರೆ ಇಲ್ಲ,
1-2 ಲಕ್ಷ, 3 ಲಕ್ಷ, 4 ಲಕ್ಷ ಹೆಚ್ಚು ಕಡಿಮೆ ಉಳಿತಿರ್ತೈತೆ.
ಸಾಕು.
ಏನ
ಒಂದೊಂದ್ಸರಿ ಉಳಿತದ, ಒಂದೊಂದ್ಸರಿ ಉಳಿಯಲ್ಲ.
ಇಳಿಯಲ್ಲ ಸರ್. ಇವತ್ ನೋಡಿ, ಇವತ್ತೇನು ಇಲ್ಲ ಹಿಂಗೆ.
ಈಗ ನಾಳೆ ಕೊರೋನಾ ಬಂತಂದ್ರೆ ಮತ್ತೆ ಬಂದ್ ಆಗ್ತದೆ.
ಸಂಡೇ ಅಂದ್ರೆ ಪ್ರವಾಸ ಅಂದ್ರೆ ವೀಕೆಂಡ್ ಯಾವಾಗ್ಲೂ.
ಅಷ್ಟೇ ಅಷ್ಟೇ ಸರ್.
ಪ್ರವಾಸ ಅಂದ್ರೆ ವೀಕೆಂಡ್ ಸರ್, ಯಾವಾಗ ಎಲ್ಲೇ ಹೋಗ್ರಿ ನೀವು ವೀಕೆಂಡ್ ಅದ ಪ್ರವಾಸ ನಡಿಬೇಕ, ನಡೆಯೋ ಇದನ್ನ ಇದೆ. ಆದ್ರೆ ನಮ್ ಗ್ರಾಮೀಣರಿಗೆ ಏನೂ ಇದ್ದಿದ್ದಿಲ್ಲ ಮೇನ್.
ಹೌದು
ಈಗ ನೋಡಿ ಸರ್, ದುಡ್ಡು ಇಡೋರು ದುಬೈಗೆ ಹೋಗ್ತಾರ, ಲಂಡನ್ಗೆ ಹೋಗ್ತಾರ, ಬೇರೆ ಬೇರೆ ಕಡೆ ಹೋಗಿ ನೋಡ್ಕೊಂಡ್ ಬರ್ತಾರೆ, ಕಾಶ್ಮೀರಕ್ಕೂ ಹೋಗ್ತಾರ, ಕನ್ಯಾಕುಮಾರಿ. ನಮ್ಮ ಗ್ರಾಮೀಣರಿಗೆ ಏನೈತಿ ಇಲ್ಲಿ ಅಷ್ಟೇ ಅಲ್ಲ, ಈ ಗುಲ್ಬರ್ಗ ಬೀದರ್ ಏನೈತಿ ಸರ್ ನೀವ್ ಹೇಳ್ರಿ.
ಹೌದು,
ಗುಲ್ಬರ್ಗ ಬೀದರ್ನಲ್ಲಿ ಏನಿಲ್ಲ. ನಮ್ ಜನರು ಏನ್ ನೋಡಿ ಎಂಜಾಯ್ ಮಾಡ್ಬೇಕು?
ಎಸ್.
ಎಲ್ಲೆಲ್ಲಿ ಹೋಗಿ ಊಟಕ್ಕೆ ಹೋಗಿ ಕುಂದಿರ್ತಾರ. ಅಲ್ಲಿ ಒಂದ್ ಏನೋ ಆಗ್ಬೇಕು ಅನ್ನೋದು ನಮ್ದು ಒಂದು. ನಮಗೆ ಪ್ರಾಜೆಕ್ಟ್ ಕೊಟ್ಟಿದ್ದ 1500 ಶಿಲ್ಪಕಲಾಕೃತಿಗಳು ಮಾಡ್ಬೇಕಂತೇಳಿ ಹಣ ಇದ್ದಿದ್ದು ಅಷ್ಟರದೇ ಇದು.
ಓಕೆ,
ನಾವು 1600 ಮಾಡಿದ್ದೀವಿ.
100 ಹೆಚ್ಚಿಗೆ ಮಾಡ್ತೀವಿ.
ಹೌದು, ನಿಮ್ಗೆ ರೊಕ್ಕ ಕೊಡಲ್ಲ, ಹಣ ಕೊಡಲ್ಲ, ದುಡ್ಡು ಕೊಡಲ್ಲ, ದುಡ್ಡಿಲ್ಲ, ನಿಮಗೆ ಮಾಡಿದ್ ನಾವು ಇಷ್ಟು ಅಂತ ಹೇಳಿದ್ರು. ಆಗ್ಲಿ ಸರ್, ಏನು ಸಮಸ್ಯೆ ಇಲ್ಲ, ಬಟ್ ನಡೀತೈತೆ ನಮಗೆ, ಅದೇ ದುಡ್ಡು ಉಳಿದಿದ್ರಾಗ ನಾವು ಮಾಡ್ತೇವೆ ಅಂತ ಹೇಳಿ ನಾವು ಮಾಡಿದ್ದೇವೆ. ಆಕ್ಚುಲಿ ಒಂದು 100ಕ್ಕಿಂತ ಒಂದು 60-70 ಹೆಚ್ಚಿಗೆ ಅದಾವ ಸರ್ ವರ್ಕ್. ಯಾಕಂದ್ರೆ ಈಗ ನೋಡ್ರಿ, ಈಗ ಒಂದು ಏನೋ ಒಂದು ದೇವ್ರ ಹತ್ರ ಬೇಡ್ಕೊಂಡ್ ಬರಕ್ ಹೋದಾಗ ಈಗ ನಾವು ರಾಯಣ್ಣನ ತಂದೆ ತಾಯಿ ತೋರಿಸ್ಬೇಕಂದ್ರ ಹೆಂಗ್ ಇದಾಗುತ್ತದೆ ಸರ್? ಇಬ್ರನ್ನ ಹೆಂಗ್ ತೋರಿಸೋದು? ಗುಡಿ ಅಲ್ಲಿ ಒಬ್ರು ಪೂಜಾರಿ ಅನ್ನೋರು ಒಂದು ನೋಡೋರಿಗೆ ಅನ್ನೋ ಬೇಕಲ್ಲ, ಏನೋ ಗುಡಿ ಅಂತ ಮುಂದೆ ಕೈ ಕುಂತಾರ ಅಂದ್ರೆ ಏನಂದ್ರೆ ಪೂಜಾರಿ ತೋರಿಸ್ಬೇಕಾಗತ್ತೆ, ಅವ್ರ ಜೊತೆಗೆ ಬಂದವ್ರು ಯಾರೋ ಸಂಬಂಧಿಕರನ್ನ ತೋರಿಸ್ಬೇಕಾಗ್ತದೆ.
ಬೇಕಲ್ಲ.
ನಾವು ಮಗ ಇರೋದು 3 ಶಿಲ್ಪಗಳು ಮಾಡ್ಬೇಕಂತೇಳಿ ನಾವು ಮಾಡಿರೋದು ಇಲ್ಲ 5.
3 ಅಂದ್ರೆ ಯಾವ್ಯಾವು?
ಈಗ ರಾಯಣ್ಣನ ಅಜ್ಜ,
ಹಾ,
ರಾಯಣ್ಣನ ತಂದೆ ತಾಯಿ ಮತ್ತೆ ಪೂಜಾರಿ ಅಷ್ಟೇ.
ಅಷ್ಟೇ ಈ ಫಸ್ಟ್
ನಾವು ಅವ್ರ ಸಂಬಂಧಿಕರನ್ನ ಹೊರಗೆ ನಿಂದ್ರಿಸಿ ಇಫೆಕ್ಟ್ ಬರ್ಬೇಕಲ್ಲ ಸರ್, ಅದ ಇಫೆಕ್ಟ್ ಬರ್ಬೇಕಲ್ಲ.
ಬೇಕಲ್ಲ.
ಈಗ ಯಾವ್ದಾರ ಒಂದ್ ಮದ್ವೆಗೆ ಹೋದಾಗ ಒಂದ್ 50 ಮಂದಿ ಮಂದಿ ಬಾಳ ಮಂದಿಲ್ ಬಿಡ ನೀನ್ ಇವ್ರ ಮದ್ವೆಗೆ ಅಂತಾರ.
ಹೌದು,
ಹಂಗ ಇಫೆಕ್ಟ್ನು ತರ್ಬೇಕಾಗ್ತದೆ ಸರ್ ಅದ್ರೊಳಗ.
ಇವ್ ನಾವು ಈ ರಾಯಣ್ಣ ಯಾವ ಇನ್ನ ಮುಂದೆ ಇದ್ದಿಲ್ಲೇನಪ್ಪ ಅಂದ್ರು.
ಹಂಗ ಆಗ್ಬಾರ್ದು ಅದು. ರಾಯಣ್ಣನೂ ಒಕ್ಕಲಿಗ ಅವ, ಯಾಕಂದ್ರೆ ರಕ್ತಮಾನ್ಯ ಭೂಮಿ ಕೊಟ್ಟಿದಾರ ಅವಂಗ.
ಹೌದು,
ರಕ್ತಮಾನ್ಯ ಭೂಮಿ ಕೊಟ್ಟಿದ್ದಕ್ಕೆ ನಾವು ಅಲ್ಲಿ ದನಗಳನ್ನ, ಅವ್ರದ್ದು ಮೇನ ಬೇಸಾಯ, ಕುರಿ ಕಾಯೋದು, ಆಮೇಲೆ ಔಷಧಿಗಳನ್ನೆಲ್ಲ ಕೊಡ್ತಿದ್ರು ಅವ್ರ ಅಜ್ಜ. ಆ ಸಬ್ಜೆಕ್ಟ್ ಮಾಡಿದೇವೆ. ಆಮೇಲೆ ಅವನು ರೈತ ಅನ್ನೋದಕ್ಕ ಉದಾಹರಣೆಗಳದಾವ, ಲಾವಣಿಯಲ್ಲಿ ಉದಾಹರಣೆಗಳದಾವ. ಅವರು ನಮ್ಗೆಲ್ಲ ಒಂದು ತೋರಿಸಿ ನಮಗೆ ಹೇಳ್ಕೊಡ್ತಿದ್ರು. ಯಾರು ಬಸವರಾಜ್ ಕಮ್ಮತ್ ಅಂತ ಇತಿಹಾಸಕಾರರು ರಾಯಣ್ಣನನ್ನು. ಅವ್ರು ಕೊಟ್ಟಾಗ ಮತ್ತೆ ನಾವು ಅಲ್ಲೇ ಎತ್ತುಗಳು ಅಂದ್ರೆ ಅವ್ರದ್ದು ಒಂದು ಒಕ್ಕಲತನ ಇತ್ತು ಅವ್ರದ್ದು ರಕ್ತಮ. ಯಾಕಂದ್ರ ಹಿಂದ ಅರಮನೆಯಲ್ಲಿ ಅವ್ರಿಗೆ ರಕ್ತಮನೆ ಭೂಮಿ ಕೊಟ್ಟಿರ್ತಾರ ಅವ್ರ ಅಜ್ಜಿಗೆ. ಆ ಭೂಮಿ ಇನ್ನೂ ಇದೆ ಇಲ್ಲಿ, ರಕ್ತಮನೆ ಭೂಮಿ ಇದೆ.
ಓಹೋ,
ಬೇರೆದವ್ರು ಅದು ಏನೋ ಅದು ತಲಾಂತರದಲ್ಲಿ ಚೇಂಜ್ ಆಗಿದೆ.
ರೈಟ್.
ಅಲ್ಲೆಲ್ಲ ರಕ್ತಮನೆ ಭೂಮಿ ಇದು ಇದೆ.
ಆಮೇಲೆ ಈ ಹುಲಿ
ಅದು ಅಂದ್ರೆ ಇದು ಹಾನ್ ರೀ, ರಾಯಣ್ಣನ ಅಜ್ಜ ಸರ್ ಅವನು.
ಸಾಯಿ ಹೊಡೆದು, ಹಾ, ಹುಲಿ ಕೊಂದವ ರಾಯಣ್ಣನಪ್ಪ, ಹುಲಿ ಕೊಂದವ.
ರಾಯಣ್ಣನಪ್ಪ, ರಾಯಣ್ಣನಪ್ಪ ಅಪ್ಪ ಬರ್ಮಪ್ಪ ಅಂತೇಳಿ.
ಹಾ, ಭರಮಪ್ಪ ಕೊಂದಿದ್ ಹುಲಿ ಅದು.
ಹೌದ್ರಿ, ಹೌದು, ಅವರಪ್ಪ.
ಸೊ ಅದನ್ನ ರಿಯಲಿಸ್ಟಿಕ್ ಆಗಿ ಮಾಡಿದ್ರು ಅಲ್ಲಿ ಕೂಡ.
ಹೌದು ಹೌದು
ರಕ್ತ ಬರೋದಾಗಿರ್ಲಿ, ನಾವು ಹುಲಿ ಹೆಗಲ ಮೇಲೆ ಹಾಕೊಂಡಿರೋದು.
ಹೌದು ಹೌದು. ಅದು ಮತ್ತೆ ಅದು ನಾವು ಸೆಲ್ಫ್ ಕಲಾವಿದರಿಗೆ ನಾವು ಅದನ್ನ ಹೇಳಿಕೊಟ್ಟಾಗ ಅದ್ರೊಳಗೆ ಮೈಗೂಡಿಸ್ಕೊಂಡಾಗ ಕೆಲಸ.
ಹಾ,
ಈಗ ಹೊತ್ಕೊಂಡು ರಕ್ತ ಈಗ ಆಕ್ಸಿಡೆಂಟ್ ಆಗೈತೆ ಅಂದ್ರೆ ನೀವು ನೋಡ್ತಿರ್ತೀರಿ, ಎಲ್ಲಿ ಪಕ್ಕದಲ್ಲಿ ರಕ್ತ ಬಿದ್ದಿರ್ತೈತಲ್ಲ, ನೀವು ಹೊಡೆದ ತಲೆ ಮ್ಯಾಗ ಹೆಗಲ ಮ್ಯಾಗ ಹಾಕೊಂಡ ಅಂದ್ರೆ ಮತ್ತೆ ಸೋರ್ತಿರ್ತದ ಅದು.
ಹೌದು ಹೌದು.
ಹಂಗ ಹೆಂಗ ಇರ್ತೈತ್ರಿ ಅದು, ತೋರಿಸಲೇಬೇಕು.
ಸೊ ಅದನ್ನು ತೋರಿಸ್ಬೇಕನ್ನೋದು. ಆಮೇಲೆ ಇನ್ನೊಂದ್ ತಲ್ಲಿ ರುಂಡ ಕಡದಲ್ಲಿ ಕೆಳಗೆ ಎಡನೇ ರಕ್ತ ಬಂದದ. ನಾ ಹುಲ್ಲದ ಹುಲ್ ಬಾಜು ಒಂದ್ ಎರಡು.
ಅಂದ್ರ ಫುಲ್ ಫ್ಲೆಜ್ ಆಗಿ ಒಳಗ್ ಹೊಕ್ಕಾಗ ಸರ್, ಆರ್ಟ್ ನಲ್ಲಿ ಸಬ್ಜೆಕ್ಟ್ ನಲ್ಲಿ ಆಟೋಮೆಟಿಕ್ ಬರುತ್ತೆ ಸರ್. ಇಲ್ಲಿಕ್ರ ಬರಲ್ಲ ಸರ್. ಆ ಸಬ್ಜೆಕ್ಟ್ ನಲ್ಲಿ ಒಳಗ್ ಹೋಗ್ಬೇಕಲ್ಲ ಸರ್. ಏ ರೊಕ್ಕ ಎಷ್ಟು ಉಳ್ಸೋದಪ್ಪ, ಇದು ಎಷ್ಟ ಪ್ರಾಜೆಕ್ಟ್ ಮಾಡಿಂದ ಅನ್ಕೊಂತ ಕುಂತ್ರ ನೀವು ಅದ್ರ ಒಳಗೂ ಹೋಗಕ್ ಆಗೋದಿಲ್ಲ, ಹೊರಗೆ ಗೇಟ್ ನ ಹೊರಗೆ.
ಹೌದು, ಈ ಗವಿ ಮಾಡಿದ್ರು ಸರ್?
ಅದು ಸಬ್ಜೆಕ್ಟ್ ನಲ್ಲಿ ಇದೆ ಸರ್ ಗವಿ. ಅಂದ್ರೆ ಅವರು ಎಲ್ಲ ಸೈನ್ಯ ಕಳ್ಕೊಂಡಾಗ, ಚೆನ್ನಮ್ಮನು ಇದು ಆದಾಗ ಅವರು ಗುಪ್ತವಾಗಿ ಗುಪ್ತವಾಗಿ ಇದು ಮಾಡ್ತಿರ್ತಾರೆ ಸರ್. ಅವರು ಸೈನ್ಯಗಳನ್ನ ಕಟ್ಕೊಂತಿರ್ತಾರ. ಸೈನಿಕರು ಎಲ್ಲಾರು ಸತ್ರು, ಎಲ್ಲಾರು ಹೋದ್ರು, ಯಾರು ಬರ್ಲಿಲ್ಲ ರಾಯಣ್ಣಗ. ಅವಾಗ ಊರನವ್ರನ್ನ ಕರ್ಕೊಂಬರ್ತಾರ, ಆ ಊರು ಈ ಊರು ಹಳ್ಳಿ ಒಳಗೆ ಒಟ್ಟು ಸ್ಟ್ರಾಂಗ್ ಇರೋರ್ನ ಕರ್ಕೊಂಬಂದು ಟ್ರೈನಿಂಗ್ ಮಾಡ್ತಾನ ರಾಯಣ್ಣ ಅಲ್ಲಿ ಒಳಗಡೆ.
ಒಳಗಡೆ.
ಅಂದ್ರೆ ಈಗ ಬ್ರಿಟಿಷರ ಕದ್ದ ಮಾಡ್ಬೇಕಲ್ಲ ಸರ್ ಈಗ ಅದು.
ಹೌದು.
ಅಂತವೆಲ್ಲ ಒಂದ್ ಸ್ವಲ್ಪ ಅಲ್ಲಿ ಗವಿ ಈ ಕಲ್ಲಿನ ಪಡಕಿನಲ್ಲಿ ಅಲ್ಲೇ ಯಾರೋ ಜನ ಬರ್ಲಾರ್ದಲ್ಲೇ, ಬ್ರಿಟಿಷರಿಗೆ ಒಂದಿಷ್ಟು ಏರಿಯಾಗಳು ಗೊತ್ತಿದ್ದಿಲ್ಲ ಇನ್ನು, ಅಂತ ಜಾಗದಾಗ ಹೋಗಿ ಅವ್ರಿಗೆ ತರಬೇತಿಗಳನ್ನು ಮಾಡೋದು, ಅಲ್ಲೆಲ್ಲ ಕಡ್ಡಗಳನ್ನು ತಯಾರಿ ಮಾಡ್ಕೊಳೋದು, ಇಂಥವೆಲ್ಲ ಮಾಡ್ತೀವಿ. ಅದನ್ನ ನಾವು ಒಂದ್ ಸ್ವಲ್ಪ ಕೇವ ರೂಪದಲ್ಲಿ ತೋರಿಸಿದೆ.
ಆಮೇಲೆ ಈಗ ರಾಯಣ್ಣ ಹುಲಿನ ಹೊಡೆದು ಬರುವಾಗ ಅವ್ರ ಜೊತೆ ಜನ, ಆಮೇಲೆ
ಹೌದು. ಅಂದ್ರೆ ಈ ರಾಯಣ್ಣ ಹೊಡೆದು ಬಂದಿಂದ ಸರ್ ಅದು ಅಂದ್ರೆ ಮೆರವಣಿಗೆ ಮಾಡ್ತಾರ ಅವನು.
ಹೌದು, ಅಷ್ಟು ಜನರನ್ನ ಹಿಂದೆ ಸೇರಿಸ್ಬಿಟ್ರಿ.
ಹೌದು ಸರ್, ಅದರಲ್ಲಿ ಇರೋದು ಕಡಿಮೆ ಜನ. ಈಗ ಮೆರವಣಿಗೆ ಅಂದ್ರೆ ಮತ್ತೆ ನಾವು ಬಹಳ ಜನ ತೋರಿಸ್ಲಿಲ್ಲ ಅಂದ್ರೆ ಇಫೆಕ್ಟ್ ಬರಲ್ಲ.
ರಾಯಣ್ಣ ತಂದೆ ಹೊಡೆ,
ಹಿಂಗೆ ಬಹಳಷ್ಟು ಸನ್ನಿವೇಶಗಳು ಹಿಂಗಾಗಿದಾವೆ.
ರಾಯಣ್ಣನೂ ಹುಲಿ ಹೊಡಿತಾನ್ರಿ, ಅವ್ರ ಅಪ್ಪ ಹೊಡೆದಿರ್ತಾನ.
ಇಲ್ಲ, ಅವರಪ್ಪ ಸರ್, ಅವರಪ್ಪ ಹೊಡೆದಿರ್ತಾನೆ ಸರ್. ಮೆರವಣಿಗೆ ಮಾಡ್ತಾರ ಅವನ್ನ ಅರಮನೆಯೊಳಗೆ.
ಹೌದು ಸರ್.
ಈ
ಆಮೇಲೆ ಇನ್ನೊಂದು, ಈ ಬ್ರಿಟಿಷರ ಜೊತೆ ಯುದ್ಧ ನಡೀತದ,
ಹೌದು, ಮೊದಲನೇ ಯುದ್ಧ ನಡೀತದೆ, ಎರಡನೇ ಯುದ್ಧ ನಡೆಯುತ್ತೆ.
ಅಷ್ಟು ವೈಡ್ ಆಂಗಲ್ ತೋರ್ಸ್ಬೇಕಾಗಿತ್ತು.
ಮತ್ತೆ ನಾ ಹೇಳಿದ್ನಲ್ಲ ಸರ್ ಇದು.
ಪ್ರತಿಯೊಂದು ಸೀನು ತೋರಿಸಿರೋ, ಒಬ್ಬ ಏನೋ ತಲ್ವಾರ್ ಮ್ಯಾಗಿಂದ ಹೊಡಿತಿರ್ತಾನ, ಒಬ್ಬ ಬೆನ್ನಾಗ ಹೊಡಿತಿರ್ತಾನ, ಒಬ್ಬ ಸತ್ತು ಬಿದ್ದಿರ್ತಾನ, ಒಬ್ಬ ಕುರಿ ಕಾಲಲ್ಲಿ ತುಳಿದಿರ್ತಾನ.
ಹೌದು ಹೌದು ಹೌದು
ಸೊ ಇಷ್ಟೊಂದು ಹೆಂಗ
ಸರ್. ಈಗ ರಾಯಣ್ಣಂದ ನಿಮಗೆ ಶೌರ್ಯ ಅದು ಕಾಣ್ಬೇಕಂದ್ರ ಅದನ್ನ ತೋರ್ಸ್ಬೇಕು. ಬೇಡಪ್ಪ ಇಷ್ಟೇ ಒಂದಂದ್ರ ನಾಲ್ಕು ಕುದುರೆಯಾಗ ನಾಲ್ಕು ಮನುಷ್ಯರು, ಬ್ರಿಟಿಷರ್ನಾಗ ಒಂದ್ 10 ಮಂದಿ ನಮ್ಮ ಮಂದಿ,
ಸರ್? ಸಿನಿಮಾದಾಗೆ ತೋರ್ಸಲ್ರಿ ಅಷ್ಟು ಮಂದಿ ನೀವು ಹೇಳ್ತೀರಿ.
ಅವ್ರ 10 ತೋರಿಸಿ ಒಟ್ಟು ಬಹಳ ತೋರಿಸ್ತಾರೆ ಹಿಂಗೆ ಡಿಜಿಟಲ್ ಮಾಡ್ತಾರ.
ಇಲ್ಲ, ಅದು ಕಾಪಿ ಮಾಡೋದು ಅದು ರಾಜಮೌಳಿ ಮಾಡ್ತಾನ, ಬಟ್ ನಮ್ ಕನ್ನಡ ಇಂಡಸ್ಟ್ರಿದವ್ರು ಅಷ್ಟು ಮಂದಿ ತಗೋಲ್ಲ,
ಹೌದು, ಇದು ಪಿಕ್ಚರ್ ಹಿಂಗ್ ನೋಡ್ಕೊಂತ ಹೋಗೋದಲ್ಲ ಸರ್, ಇದು ಸಿನಿಮಾ ಅಲ್ಲ, ಗ್ರಾಫಿಕ್ಸ್ ಮಾಡಕ್ ಬರಲ್ಲ ನಮ್ಗೆ ಇದ್ರಾಗ.
ಬರಲ್ಲ.
ರಿಯಲ್ ಆಗಿ ಹಿಂಗ್ ನೋಡ್ಲೇಬೇಕು. ಎಲ್ರೂ ಜನರು ಅದನ್ನ ಒಂದೇ ಯುದ್ಧದಲ್ಲಿ ಹೋದಾಗ ಇಲ್ಲಿಂದ ಹಿಡಿದು ಈಗ ನಮ್ದು ಹೆಂಗ್ ಕಾಣ್ತೈತೆ ಅಷ್ಟೈತಿ ಈಗ ಅದು, ಅಷ್ಟೇ ಏರಿಯಾ ಐತೆ ಅದು. ಒಂದ್ ಎಕರೆದಲ್ಲಿ ಮಾಡಿದೇವೆ ಅದನ್ನ, ಇಲ್ಲಿಂದ ಹಿಡಿದು ಇಲ್ಲಿವರೆಗೇನು. ಅಂದ್ರೆ ಅದು ನೀವು ಲಾಸ್ಟ್ ಎಲ್ಲ ನೋಡ್ಕೊಂಡ್ ಬಂದಾಗ ಕಣ್ಣಾಗ ನೀರ್ ಬರ್ತಾವ ಅದಕ್ಕೆ.
ಹೌದು, ಲಾಸ್ಟ್ ಗಲ್ಲಿಗೆ ಇರ್ತಕ್ಕಂಥ ಅದ್ರಾಗ ಬೇರೆ ಅಲ್ಲಿ ಸ್ಪೀಕರ್ ಹಚ್ಚಿರಿ.
ಹೌದು ಹೌದು. <laughs> ಇವಕ್ಕೆಲ್ಲಾನು ಈ ಸೌಂಡ್ಸ್ ಮಾಡ್ಬೇಕಂತ ಒಂದು ಪ್ಲಾನ್ ಮಾಡ್ತಾ ಇದ್ದೇವೆ. ಸರ್ಕಾರದಲ್ಲಿ ದುಡ್ಡಿಲ್ಲ, ನಾವೇ ಒಂದಿಷ್ಟು ಇದರಲ್ಲಿ ಸೇವಿಂಗ್ಸ್ ಅದರಲ್ಲಿ ಏನಾರು ಮಾಡೋಣ ಅಂತ ವಿಚಾರ ಮಾಡ್ತಿದ್ದೇವೆ. ನೋಡ್ಬೇಕು ಸರ್, ಈ ವರ್ಷದ ಹೊರಗಾಗಿ ಮಾಡ್ತೇವೆ. ಈ ನೆಕ್ಸ್ಟ್ ಒಂದು ಮಹಾಭಾರತದ ಮೇಲೆ ತಗೋಬೇಕು ಅನ್ನೋದು ನಮ್ಮದು ವೈಯಕ್ತಿಕ ಇದು ಇದೆ, ವೈಯಕ್ತಿಕ.
ನಿಮ್ದು ವಯಸ್ಸು ನಿಮ್ಗೆ ಇನ್ನ ಪ್ರಾಜೆಕ್ಟ್ ಬಂದಿಲ್ಲ.
ಅದು ಬೇರೆ ಗೌರ್ಮೆಂಟ್ಗೆ ಮತ್ತು ಬೇರೆ ಕೇಂದ್ರ ಸರ್ಕಾರಕ್ಕೆ ಅದನ್ನ ಅಪ್ರೋಚ್ ಮಾಡ್ತಾ ಇದ್ದೇವೆ. ಯಾರು ಹಚ್ಕೊಳಕತ್ತಿಲ್ಲ, ನೋಡ್ಬೇಕು ಅದನ್ನ. ಯಾಕಂದ್ರೆ ಇಂಥ ದೊಡ್ಡ ದೊಡ್ಡ ಮಹಾಕಾವ್ಯಗಳು, ರಾಮಾಯಣ ಇರ್ಬೋದು, ಮಹಾಭಾರತ ಇರ್ಬೋದು, ದೊಡ್ಡ ದೊಡ್ಡ ಮಹಾಕಾವ್ಯಗಳು ಅದಾವು. ಇಂಥ ಸಬ್ಜೆಕ್ಟ್ ಬೇರೆ ಕಂಟ್ರಿಯವ್ರಿಗೆ ಸಿಕ್ಕಿದ್ರ ಎಲ್ಲೋ ಒಯ್ದಿಡ್ತಿದ್ರು ಅದನ್ನ.
ಹೌದು
ಇವ್ರು ಒಟ್ಟರು ಪ್ರವಾಸಕ್ಕೆ ಇಂಡಿಯಾದವ್ರು ಅಲ್ಲೇ ಇರ್ತಿದ್ರು.
ಹೌದು,
ನಮ್ಮಲ್ಲಿ ಅದಾವು, ಮಾಡಕ್ ತಯಾರಿಲ್ಲ.
ಇಲ್ಲ,
ಅರಿಬಿ ಊಟ ಕಾಲಾಗ ಹಾಕೊಳಕ್ ಚಪ್ಪಲ್ ಕೊಡಸರಿ ಮಾಡ್ತೇವೆ ಅಂದ್ರು ನಮಗ್ ಕೊಡಕ್ ತಯಾರಿಲ್ಲ.
ತಯಾರಿಲ್ಲ. ಇಲ್ಲ, ಮಾಡ್ರಿ ಒಂದಲ್ಲ ಒಂದ್ ಫಲ ಕೊಡ್ತದೆ.
ಯಾಕಂದ್ರೆ ಇಂಥವು ಈಗ ನಾವು ಹುಟ್ಟೆ ಒಂದ್ ಬಳಕ ಆರ್ಟಿಸ್ಟ್ ಕಲಾವಿದರಾಗೆ ಒಂದ್ ಬಳಕ ಈ ಒಂದಿಲ್ಲ ಒಂದ್ ದಿವ್ಸ ಎಲ್ಲಾರು ಹೋಗೋದೆ, ಏನಾರ ಮಾಡ್ಬೇಕಲ್ಲ. ರೊಕ್ಕಕ್ಕೆ ಎಲ್ಲ ಮಾಡಕ್ಕಾಗಲ್ಲ, ಎಲ್ಲವೂ ರೊಕ್ಕಕ್ಕೆ ಮಾಡಕ್ಕಾಗಲ್ಲ, ರೊಕ್ಕಕ್ಕೆ ಬೇರೆ ಮಾಡ್ಕೋಬೇಕು. ಮತ್ತೆ ಇಂಥವಕ್ಕೆ ಮಾಡ್ಬೇಕಲ್ಲ ಸರ್. ಈಗ ಹಂಪಿ ಮಾಡಿದಾರ ಅವಾಗಿನ ವಿಜಯನಗರ ಕಾಲದಾಗ, ಹೆಂಗ್ ಮಾಡಿದಾರ ಅವರು? ಅಜಂತ ಎಲ್ಲೋರಗಳು ಮಾಡಿದಾರ, ಹೆಂಗ್ ಮಾಡಿದಾರ, ಎಷ್ಟು ಟೀಮ್ ಕೂಡಿಸಿದಾರ ಅವರು, ಅದ್ರದ್ದು ಹಿಸ್ಟ್ರಿ ಬಹಳ ದೊಡ್ಡದು ಇದೆ ಸರ್. ಹಂಪಿದಂತಿ ವಿಚಿತ್ರ ಇದೆ. ಹೆಂಗ್ ಮಾಡಿದ್ರು ಅವರು, ಕಲ್ಲು ಕಟ್ಟೆಯವ್ರನ್ನ ಯಾರನ್ನ ಕರ್ಕೊಂಬಂದ್ರು, ಈ ಹೆಂಗಾತು, ಲಾಸ್ಟಿಗೆ ಏನಾತು, ಏನೇನಾತು. ಯಾಕಂದ್ರ ನಾವು ಅದನ್ನ ಇತಿಹಾಸ ಬಲ್ಲವನು ಮಾತ್ರ ಇತಿಹಾಸವನ್ನ ಸೃಷ್ಟಿ ಮಾಡ್ತಾನ ಅಂತ ಹೇಳ್ತಾರೆ. ಆ ಇತಿಹಾಸ ಗೊತ್ತಿರ್ಬೇಕಂತ, ಏನೇನಾಗಿತ್ತು ಆ ಕಾಲದಲ್ಲಿ, ಏನ್ ರಾಜ ಕಟ್ತಾನ ಕಲ್ಲಿಲೆ ಕಟ್ಟಿತಾನ. ಈಗ ನಾಂದೇನಂದ್ರ ನಾ ಇಲ್ಲಿ ಕಬ್ಬಣ ಬೆಂಡ್ ಮಾಡಕ್ ಹೋಕನೆ, ಐಡಿಯಾ ಕೊಡ್ತೇವೆ, ಏ ಇದನ್ ಮಾಡ ತೆಗಿಯೋದು ಸರಿ ಇಲ್ಲ, ತೆಗಿಯೋದನ್ನ. ನಮ್ಗ್ ಗೊತ್ತಿರ್ತೈತಿ ಅದು ದುಡ್ಡಿಲ್ಲ ಆದ್ರೂ ತೆಗಿ ಅನ್ನಕತ್ತೇವೆ ಅನ್ನೋದು ಒಳ ಮನಸ್ಸು ಐತಿ, ವೇಸ್ಟ್ ಆಗಾಕತ್ತೈತಿ, ಕೆಡ್ತೈತಿ ಅಲ್ಲ ಸಬ್ಜೆಕ್ಟ್ಗೆ, ಸಂಸ್ಥೆ ಹೆಸರು ಕೆಡುತ್ತೆ.
ಹೌದು, ಮತ್
ಸರ್ಕಾರ ದುಡ್ಡು ಕೊಟ್ಟೈತಿ ಈಗ ನಮ್ಮ ನಂಬಿ ಅಂದ್ರ ಅದನ್ನು ಹೆಸರು ಉಳಿಸ್ಬೇಕಲ್ಲ ಸರ್. ಎಲ್ಲ ಬಂತ ಇದ್ರೊಳಗೆ. ಈಗ ರವಿ ಬೆಳಗೆರೆ ಅವರು ಹೇಳ್ದಂಗ ಕೆಲಸ ಮಾಡ್ತಾನೆ ಅಂತ ಹೋಗು, ದುಡ್ಡು ಬರುತ್ತ, ಹೆಸರು ಬರುತ್ತ.
ಹೌದು, ಹೆಸರು ಬರುತ್ತೆ.